ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಜಮಾಯಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳ ಫಲಕಗಳನ್ನು ಪ್ರದರ್ಶಿಸಿ ರಾಜ್ಯ ಸರ್ಕಾರದ ನೀತಿಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು. ನಂತರ ಬಿಜೆಪಿ ಮುಖಂಡ ತ್ರಿವಿಕ್ರಮ್ ಜೋಶಿ ಮಾತನಾಡಿ, ರಾಜ್ಯ ಸರ್ಕಾರದ ಆಡಳಿತ ವೈಖರಿಯನ್ನು ಟೀಕಿಸುತ್ತಾ ಬಡ ಜನರ ಮೇಲೆ ಬೆಲೆ ಏರಿಕೆಯನ್ನು ಹೇರಲಾಗಿದೆ ಎಂದು ಆರೋಪಿಸಿದರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ, ಬೋಲೋ ಭಾರತ್. ತುಷ್ಟೀಕರಣ ನೀತಿಗೆ, ತುಷ್ಟೀಕರಣ ನೀತಿಗೆ, ರಾಜ್ಯ ಸರ್ಕಾರದ ತುಷ್ಟೀಕರಣ ನೀತಿಗೆ, ಮುಸ್ಲಿಮರಿಗೆ ಬೆಣ್ಣೆ, ಹಿಂದೂಗಳಿಗೆ ಸುಣ್ಣ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರದ ನೀತಿಗೆ, ರಾಜ್ಯ ಸರ್ಕಾರದ ತುಷ್ಟೀಕರಣ ನೀತಿಗೆ, ಒಳಗಡಕ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.
ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ ಮಾತನಾಡಿ, ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದು ಗಂಭೀರ ಆರೋಪ ಮಾಡಿದ ಅವರು, ನಗರ ಶಾಸಕರ ಫೋನ್ ಟ್ರ್ಯಾಕ್ ಪ್ರಕರಣದ ತನಿಖೆಗೆ ಆಗ್ರಹಿಸಿದರು.
ಕಾರ್ಯಕರ್ತ ಏನ್ರಿ? ಓಕೆ. ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯಾದ್ಯಂತ ಇವತ್ತು ಎಲ್ಲ ತಾಲೂಕುಗಳಲ್ಲಿ ಇವತ್ತು ನಮ್ಮ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಇವತ್ತು ರಾಯಚೂರು ಜಿಲ್ಲೆಯಲ್ಲೂ ಕೂಡ ಇವತ್ತು ರಾಯಚೂರಿನಿಂದ ಹಿಡಿದು ಎಲ್ಲ 7 ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಪ್ರತಿಭಟನೆ ನಡೆದಿದೆ. ಇವತ್ತು ನಮ್ಮ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಏನಾಗಿದೆ ಅಂದ್ರೆ, ಹುಟ್ಟುವ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಇಂದ ಹಿಡಿದು ಡೆತ್ ಸರ್ಟಿಫಿಕೇಟ್ ವರೆಗೂ, ಅದೇ ರೀತಿ ಇವತ್ತು ಏನು ದಿನಬಳಕೆ ವಸ್ತುಗಳಾಗಿರ್ತಕ್ಕಂಥ ಹಾಲಿನಿಂದ ಹಿಡ್ಕೊಂಡು ಪ್ರತಿಯೊಂದು ಮನುಷ್ಯನಿಗೆ ದಿನ ಬಳಕೆಗೆ ಏನು ಬೇಕೋ ಎಲ್ಲವನ್ನು ಕೂಡ ಇವತ್ತು ಬೆಲೆಯನ್ನ ಏರಿಕೆ ಮಾಡೋ ಮುಖಾಂತರ ತನ್ನ ಬೊಕ್ಕಸವನ್ನ ತುಂಬಿಕೊಂಡು ಅದನ್ನು ಭ್ರಷ್ಟಾಚಾರ ರೂಪದಲ್ಲಿ ಇವತ್ತ ಬೇರೆ ಬೇರೆ ರಾಜ್ಯಗಳಿಗೆ ಚುನಾವಣೆಗಾಗಿ ಕಳಿಸ್ತಾ ಇರೋದನ್ನು ನಾವು ಕಂಡಿದ್ದೇವೆ. ಒಂದು ವೇಳೆ ಅದೇ ರೀತಿ ಕೂಡ ಇವತ್ತು ಸರ್ಕಾರ ಯಾವ ಮಟ್ಟಕ್ಕೆ ಹಿಡಿದಿದೆ ಅಂದ್ರೆ, ನಮ್ಮ ಬಿಜೆಪಿ ಕಾರ್ಯಕರ್ತರ ಕೊಲೆ ಮಾಡಿಸುವ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಹಿಡಿದಿದೆ. ಅದಕ್ಕೂ ಕೂಡ ನಂದು ದೊಡ್ಡ ಧಿಕ್ಕಾರ ಇದೆ. ಅದೇ ರೀತಿ ಕೂಡ ನಮ್ಮ ನಗರ ಶಾಸಕರ ಫೋನ್ ಕೂಡ ಇವತ್ತು ಟ್ರ್ಯಾಪ್ ಮಾಡಿದ್ದಾರೆ. ಇವತ್ತು ಆ ಟ್ರ್ಯಾಪ್ ಮಾಡೋ ಮೂಲಕ ಇವತ್ತು ಅವರ ಪ್ರವೇಶಕ್ಕೆ ಧಕ್ಕೆ ತಂದಿದ್ದಾರೆ. ಇಂಥ ಒಂದು ನಾಚಿಕೆಗೇಡಿನ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇದೆ. ಇವತ್ತು ಈ ಹಂತದಲ್ಲಿ ಇವತ್ತು ಅದು ತನಿಖೆ ಆಗಬೇಕು. ಇವತ್ತು ಯಾವ ರೀತಿಯ ತನಿಖೆ ಮಾಡ್ತಿರೋ ಗೊತ್ತಿಲ್ಲ. ಇವತ್ತು ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಗಳು ಈ ಭಾರತೀಯ ಜನತಾ ಪಕ್ಷದ
ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ Rajkumar, G Shankar Reddy, Santosh Rajaguru, B Govind, Kadagol Ramachandra, Vijayakumar Sajjan, Palugulu Nagaraj, P Yallappa, N Vinayakarao, Lalitha Anjaneya Kadagol, N Srinivas Reddy, E Shashiraj, G Mahendra Reddy, V Nagaraj, U Narasareddy, Narasappa Eklaspur, Narendra Nayak, A Chandrashekar, Pradeep Sabanal, Pradeep Sanabal, Chudamani Raghavendra, Shivakumar Patil, Kotreshappa Kori, Siddanagouda Nelahal, Lakshmi Reddy, U Rajashekar Reddy, Karthik Reddy, Veeresh Talar, Suma Ashok Gasti, Sharanamma Kamareddy, Vijayarajeshwari Gopishetty, Sulochana Swamy, Nagaveni, Shivalakshmi, Sunita, Sangeetha, Nivedita ಸೇರಿದಂತೆ ಪಕ್ಷದ ವಿವಿಧ ಜವಾಬ್ದಾರಿ ಸ್ಥಾನದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.